ನಮಸ್ಕಾರ ಬಾಸು, welcome back. ಹೇಗಿದ್ರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ರ Mantu Bijapur YouTube channel. Guys, ನಾನು ಮೊನ್ನೆ S S C G D ಕರ್ನಾಟಕದಲ್ಲಿ ಏನ್ ಕೀ ಆನ್ಸರ್ ಬಂತು ಅದಕ್ಕೆ ನೋಡ್ಬೋದು. ಅಂದ್ರೆ ಕರ್ನಾಟಕದಲ್ಲಿ S S C G D cut off ಎಷ್ಟ್ ನಿಲ್ಲುತ್ತೆ ಅಂದ್ರೆ ಅಂದ್ರೆ ಮೇಲ್ಗೆ ಎಷ್ಟ್ ಕಟ್ ಆಫ್ ನಿಲ್ಲುತ್ತೆ ಅಂತ ಒಂದು ವಿಡಿಯೋ ಮಾಡಿ ಕೂಡ ಅಪ್ಲೋಡ್ ಮಾಡಿದೆ. ತುಂಬಾ ಜನ ಒಂದು ಒಳ್ಳೆ ರೆಸ್ಪಾನ್ಸ್ ನ ಕೊಟ್ಟಿದ್ದೀರಾ. ಮತ್ತೆ ಅದಕ್ಕೆ ಲೇಡೀಸ್ ಕೂಡ ಕಮೆಂಟ್ ಮಾಡಿದಿರಾ, ಬ್ರದರ್ ಲೇಡೀಸ್ಗೆ ಕಟ್ ಆಫ್ ಎಷ್ಟ್ ನಿಲ್ಲುತ್ತೆ ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋಸ್ ನ ಮಾಡಿ ಅಪ್ಲೋಡ್ ಮಾಡಿ ದಯವಿಟ್ಟು ಅಂತ ಕಮೆಂಟ್ ಎಲ್ಲ ಮಾಡಿದ್ರಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಲೇಡೀಸ್ಗೆ ಕರ್ನಾಟಕದಲ್ಲಿ S S C G D cut off ಯಾವ ರೀತಿ ನಿಲ್ಲುತ್ತೆ ಸಂಪೂರ್ಣವಾಗಿರುವಂತಹ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ನ ಹೊಸದಾಗಿ ನೋಡ್ತಾ ಇದಾರ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನೋಡ್ತಾ ಇರೋರು ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಅಂದ್ರೆ next physical cut off list ಏನಾದ್ರು ಬಿಟ್ರೆ ತಕ್ಷಣ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿರ್ತೀನಿ, ನೀವೇ ಮೊದಲು ವಿಡಿಯೋನ ನೋಡಬಹುದು. ಹಾಗೆ ವಿಡಿಯೋ ಕೂಡ ಇಷ್ಟ ಆದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ. ಆಯ್ತಾ ಲೈಕ್, ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ನೋಡಬಹುದು ಇವಾಗ S S C G D ಯಾವ ರೀತಿ ಒಂದು ಪ್ರೋಸೆಸ್ ಇದೆಯಪ್ಪ ಅಂತಂದ್ರೆ, ನೀವು ನೋಡಬಹುದು ಅಪ್ಲಿಕೇಶನ್ ಹಾಕಿರ್ತೀರಾ, ಆಮೇಲೆ ನೋಡಬಹುದು ಒಂದು ರೈಟನ್ ಎಕ್ಸಾಮ್ ಕೂಡ ನಿಮ್ಗೆ ಅಟೆಂಡ್ ಮಾಡಿರ್ತಾರೆ, ಅದ್ರದ್ದು ಕೀ ಆನ್ಸರ್ ಕೂಡ ಆಲ್ರೆಡಿ ಬಂದಿದೆ. ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ಫಿಸಿಕಲ್ ಕಟ್ ಆಫ್ ಲಿಸ್ಟ್ ಕೂಡ ಬಿಡ್ತಾರೆ. ಅಂದ್ರೆ ಫಿಸಿಕಲ್ ಆದ್ಮೇಲೆ ನಿಮ್ಗೆ ಮೆಡಿಕಲ್ ಲಿಸ್ಟ್, ಅಂದ್ರೆ ಫಿಸಿಕಲ್ ಏನ್ ನಿಮ್ಗೆ ಅಟೆಂಡ್ ಮಾಡ್ತಾರೆ, ಫಿಸಿಕಲ್ ಆಗಿ ಒಂದು ಒಂದ್ ತಿಂಗಳು ಒಂದೂವರೆ ತಿಂಗಳಿಗೆ ನಿಮ್ಗೆ ಮೆಡಿಕಲ್ ಕೂಡ ಒಂದು ಅಟೆಂಡ್ ಮಾಡ್ತಾರೆ. ಮೆಡಿಕಲ್ ಲಿಸ್ಟ್ ಅಲ್ಲಿ ಯಾರೆಲ್ಲ ಪಾಸ್ ಆಗಿರ್ತಾರೆ ನಿಮ್ಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರೀತಾರೆ. ಆಮೇಲೆ ನೋಡ್ಬೋದು ನಿಮ್ದು ಫೈನಲ್ ಮೆರಿಟ್ ಕೂಡ ನಿಲ್ಲುತ್ತೆ. ಓಕೆ ಸ್ನೇಹಿತರೆ, ಇವಾಗ ಲೇಡೀಸ್ಗೆ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಲುತ್ತೆ ಮತ್ತೆ ಯಾವ ಕೆಟಗರಿಗೆ ಎಷ್ಟು ಕಟ್ ಆಫ್ ನಿಲ್ಲುತ್ತೆ ಸಂಪೂರ್ಣವಾಗಿರುವಂತಹ ಡೀಟೇಲ್ಸ್ ನ ತಿಳಿಸ್ಕೊಡ್ತೀನಿ. ಇವಾಗ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ, ಅದೇ ರೀತಿ ಕಟ್ ಆಫ್ ಬರುತ್ತೆ ಅಂತಾನೆ ಹೇಳಕ್ಕಾಗಲ್ಲ. ಒಂದ್ ಎರಡು ಮೂರು ಮಾರ್ಕ್ಸ್ ವೇರಿಯೇಷನ್ ಆಗುತ್ತೆ. ಅಂದ್ರೆ ಎಕ್ಸಾಕ್ಟ್ ಆಗಿ ಇದೇ ಕಟ್ ಆಫ್ ಅಂತ ಅಲ್ಲ. ತುಂಬಾ ಜನ ಒಂದು ಟೆನ್ಷನ್ ಅಲ್ಲಿ ಇರ್ತಾರೆ, ಬ್ರದರ್ ನಂದು ನಲ್ವತ್ತೊಂಬತ್ತಾಗಿದೆ, ಒ ಬಿ ಸಿ ಇದೆ, ಬ್ರದರ್ ನಂದು ಎಸ್ ಸಿ ಇದೆ, ಮತ್ತೆ ನಂದು ಮೂವತ್ತೆಂಟಾಗಿದೆ, ನಲವತ್ತೆರಡು ಆಗಿದೆ, ಸ್ವಲ್ಪ ಅಂದ್ರೆ ಕಟ್ ಆಫ್ ಎಷ್ಟು ನಿಲ್ಲುತ್ತೆ ತಿಳಿಸಿ ಬ್ರೋ, ಹಂಗೆ ಹಿಂಗೆ ಎಲ್ಲ ಕಮೆಂಟ್ ಮಾಡ್ತಾ ಇರ್ತಾರ. ನೀವು ತುಂಬಾ ಟೆನ್ಷನ್ ಅಲ್ಲಿ ಇರ್ತಾರ. ಅದಕ್ಕೆ ಸ್ವಲ್ಪ ಅಂದ್ರೆ ಒಂದು ರಿಲ್ಯಾಕ್ಸ್ ಆಗಲಿ ಅನ್ನೋ ಉದ್ದೇಶದಿಂದ, ಅಂದ್ರೆ ಪರ್ಫೆಕ್ಟ್ ಆಗಿ ಇದೆ ಕಟ್ ಆಫ್ ಬರುತ್ತೆ ಅಂತ ಹೇಳಕ್ಕಾಗಲ್ಲ, ಒಂದ್ ಎರಡು ಮಾರ್ಕ್ಸ್ ಎಲ್ಲ ವೇರಿಯೇಷನ್ ಆಗ್ತಾ ಇರುತ್ತೆ. ನೀವು ಇಲ್ಲಿ ನೋಡ್ಬೋದು, ನಾನು ಇವಾಗ ಸ್ಕ್ರೀನ್ ಮೇಲೆ ಹಾಕ್ತೀನಿ. ಓಕೆ ಸ್ನೇಹಿತರೆ, ಇವಾಗ ನೋಡ್ಬೋದು, ಇವಾಗ ಕರ್ನಾಟಕದಲ್ಲಿ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಯಾರೆಲ್ಲ ಇದೆ, ಅಂದ್ರೆ ladies E W S certificate ಯಾರೆಲ್ಲ ಇದೆ ಅವ್ರದ್ದು ನೋಡ್ಬೋದು. ಫಿಸಿಕಲ್ ಕಟ್ ಆಫ್ ಬಂದ್ಬಿಟ್ಟು ನಲವತ್ತೈದಕ್ಕೆ ನಿಲ್ಲುತ್ತೆ. ಒಂದ್ ಒಂದ್ ಎರಡು ಮಾರ್ಕ್ಸ್ ವೇರಿಯೇಷನ್ ಆಗುತ್ತೆ, ಅಂದ್ರೆ ನಲವತ್ತ್ ಮೂರಕ್ಕೂ ನಿಲ್ಬೋದು, ನಲವತ್ತೇಳಕ್ಕೂ ನಿಲ್ಬೋದು, ಅಂದ್ರೆ ಒಂದು ಅಂದಾಜಿನ ಪ್ರಕಾರ ನಲವತ್ತೈದು ನಿಲ್ಲುತ್ತೆ ಅಂತಾನೆ ಹೇಳ್ಬೋದು. ನೋಡ್ಬೋದು ಇವಾಗ ತುಂಬಾನೇ ಕಾಂಪಿಟೇಷನ್ ಆಗಿದೆ. ಮತ್ತೆ ಪೋಸ್ಟ್ ಕೂಡ ಹೋದ ವರ್ಷ ಏನ್ ಮಾಡಿದ್ರಪ್ಪ ಅಂತಂದ್ರೆ ಪೋಸ್ಟ್ ಕೂಡ ಐವತ್ತು ಸಾವಿರ ಪೋಸ್ಟ್ ಇತ್ತು, ಇವಾಗ ಇಪ್ಪತ್ತಾರು ಸಾವಿರ ಏಳ್ನೂರ ಏನೋ ಸಮಥಿಂಗ್ ಅಷ್ಟೇ ಪೋಸ್ಟ್ ಇದೆ. ಸೊ ಯಾವುದೇ ರೀತಿ ಪೋಸ್ಟ್ ಕೂಡ ಇನ್ಕ್ರೀಸ್ ಮಾಡಿಲ್ಲ. ಸೊ ಕಾಂಪಿಟೇಷನ್ ಕೂಡ ನೋಡ್ಬೋದು ತುಂಬಾನೇ ಒಂದು ಹೈ ಆಗುತ್ತೆ ಅಂತಾನೆ ಹೇಳ್ಬೋದು. ಹೋದ ವರ್ಷ ನೋಡ್ಬೋದು ಇ ಡಬ್ಲ್ಯೂ ಎಸ್ ಅವರಿಗೆ ನಲವತ್ತ ಎರಡು ನಲವತ್ತೊಂದು ನಲವತ್ತೆರಡು ಕಟ್ ಆಫ್ ನಿಂತದ್ದು, ಈ ವರ್ಷ ನಲವತ್ತೈದು ನಿಲ್ಲೋ ಚಾನ್ಸಸ್ ತುಂಬಾನೇ ಇದೆ. ಮತ್ತೆ ನೋಡಬಹುದು ಎಸ್ ಸಿ ಕ್ಯಾಂಡಿಡೇಟ್ ಯಾರೆಲ್ಲ ಇದ್ದೀರಾ ಅವ್ರದ್ದು ಕಟ್ ಆಫ್ ಬಂದ್ಬಿಟ್ಟು ನಲವತ್ತೊಂಬತ್ತು ನಿಲ್ಲುತ್ತೆ. ಫಿಸಿಕಲ್ ಕಟ್ ಆಫ್ ನೋಡಬಹುದು ಎಸ್ ಸಿ ಕ್ಯಾಂಡಿಡೇಟ್ ಅವರಿಗೆ ನಲವತ್ತೊಂಬತ್ತು ನಿಲ್ಲುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಎಸ್ ಟಿ ಕ್ಯಾಂಡಿಡೇಟ್ ಯಾರೆಲ್ಲ ಇದ್ದೀರಾ ಅವ್ರದ್ದು ಕಟ್ ಆಫ್ ನೋಡ್ಬೋದು ಸ್ವಲ್ಪ ಹೈ ನಿಂದಿರುತ್ತೆ ಅಂತಾನೆ ಹೇಳ್ಬೋದು, ಅಂದ್ರೆ ಅರವತ್ತೆರಡು ನಿಲ್ಲುತ್ತೆ. ಯಾಕಪ್ಪ ಅರವತ್ತೆರಡು ಅಂದ್ರೆ ಎಸ್ ಟಿ ಪೋಸ್ಟ್ ಗಳು ತುಂಬಾನೇ ಕಡಿಮೆ ಇದೆ. ಸೊ ಅದಕ್ಕೋಸ್ಕರ ಕಾಂಪಿಟೇಷನ್ ಸ್ವಲ್ಪ ಹೈ ಇರೋದ್ರಿಂದ ಸ್ವಲ್ಪ ಕಟ್ ಆಫ್ ಸ್ವಲ್ಪ ಜಾಸ್ತಿ ನಿಲ್ಲುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು ಒ ಬಿ ಸಿ ಅವರಿಗೆ ಅಂದ್ರೆ ಪೋಸ್ಟ್ ಕೂಡ ಸ್ವಲ್ಪ ಜಾಸ್ತಿ ಇದೆ, ಕಟ್ ಆಫ್ ಸ್ವಲ್ಪ ಕಡಿಮೆ ನಿಂದಿರುತ್ತೆ ಅಂತಾನೆ ಹೇಳ್ಬೋದು. ಒ ಬಿ ಸಿ ಅವರಿಗೆ ನೋಡ್ಬೋದು ಐವತ್ನಾಲ್ಕರಿಂದ ಐವತ್ತಾರು ಕಟ್ ಆಫ್ ಕೂಡ ನಿಲ್ಬೋದು ಅಂತಾನೆ ಹೇಳ್ತೀನಿ ಸ್ನೇಹಿತರೆ.
ಓಕೆ, ನೆಕ್ಸ್ಟ್ ನೋಡಬಹುದು ಜನರಲ್ ಅವರಿಗೆ. ಜನರಲ್ ಅವ್ರಿಗೆ ಸ್ವಲ್ಪ ಪೋಸ್ಟ್ ಕಡಿಮೆ ಇದೆ ಅಂತ ಹೇಳ್ಬೋದು. ಮತ್ತೆ ಕಾಂಪಿಟೇಷನ್ ಕೂಡ ತುಂಬಾ ಜನ ಅಂದ್ರೆ ಜನರಲ್ ಮೆರಿಟ್ ಅವರು ತುಂಬಾನೇ ಎಕ್ಸಾಮ್ ನ ಅಟೆಂಡ್ ಮಾಡಿದ್ದಾರೆ. ಮತ್ತೆ ನೋಡ್ಬೋದು ಅಂದ್ರೆ ಕೀ ಆನ್ಸರ್ ಅಲ್ಲಿ ಕೂಡ ಒಳ್ಳೆಯ ಅಂಕಗಳನ್ನ ಪಡೆದಿದ್ದಾರೆ. ಸೊ ಅದಕ್ಕೋಸ್ಕರ ಕಟ್ ಆಫ್ ಸ್ವಲ್ಪ ಹೈ ನಿಂದಿರುತ್ತೆ ಅಂತಾನೆ ಹೇಳ್ಬೋದು. ನೋಡ್ಬೋದು ಜನರಲ್ ಅವರಿಗೆ ಅರವತ್ತು ನಿಲ್ಲುತ್ತೆ ಅಂತಾನೆ ಹೇಳ್ಬೋದು ಕಟ್ ಆಫ್. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಲುತ್ತೆ. ಮತ್ತೆ ನೋಡಬಹುದು S S C G D ಅಲ್ಲಿ ಸ್ಯಾಲರಿ ಕೂಡ ಅಂದ್ರೆ ತುಂಬಾ ಜನ ಒಂದು ಡೌಟ್ ಇರುತ್ತೆ. ಅಂದ್ರೆ ಸ್ಯಾಲರಿ ಅಂದ್ರೆ ಯಾವ ರೀತಿ ಒಂದು ಸ್ಕೇಲ್ ಅಂದ್ರೆ ಸ್ಯಾಲರಿ ಸ್ಕೇಲ್ ಯಾವ ರೀತಿ ಇರುತ್ತೆ ಅಂತ ಒಂದು ಸ್ವಲ್ಪ ಡೌಟ್ ಇರುತ್ತೆ. ಓಕೆ, ನೋಡಬಹುದು S S C G D ಅಲ್ಲಿ ನಿಮ್ಗೆ B S F, C R P F, C I S F, I T B P ಮತ್ತೆ ಅಸ್ಸಾಂ ರೈಫಲ್ ಯಾವ ಅಂದ್ರೆ ಬೇರೆ ಬೇರೆ ಯಾವ ರೀತಿ ಒಂದು ವರ್ಕ್ ಎಲ್ಲ ಇರುತ್ತಲ್ಲ ಅದಕ್ಕೆ ತಕ್ಕಂತೆ ಸ್ವಲ್ಪ ಸ್ಯಾಲರಿಯಲ್ಲಿ ಸ್ವಲ್ಪ ವೇರಿಯೇಷನ್ ಎಲ್ಲ ಇರುತ್ತೆ. ಅಂದ್ರೆ ಇವಾಗ ಬಿ ಎಸ್ ಎಫ್ ಗೆ ಸ್ವಲ್ಪ ಕಡಿಮೆ ಸ್ಯಾಲರಿ, ಅಂದ್ರೆ ಸಿ ಐ ಎಸ್ ಎಫ್ ಸ್ವಲ್ಪ ಜಾಸ್ತಿ, ಎಸ್ ಎಸ್ ಬಿ ಸ್ವಲ್ಪ ಜಾಸ್ತಿ. ಅಂದ್ರೆ ನಿಮ್ದು ಒಂದು ಪ್ಲೇಸ್ ಮೇಲೆ ಅಂದ್ರೆ ರೆಜಿಮೆಂಟ್ ಯಾವ ಒಂದು ಏರಿಯಾದಲ್ಲಿ ಬೀಳುತ್ತೆ ಅದಕ್ಕೆ ತಕ್ಕಂತೆ ನಿಮ್ಗೆ ಸ್ಯಾಲರಿ ಕೂಡ ಸ್ವಲ್ಪ ಜಾಸ್ತಿ ಅಂದ್ರೆ ಜಾಸ್ತಿನೇ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಓಕೆ, ನೋಡ್ಬೋದು ನಿಮ್ಗೆ ಸ್ಯಾಲರಿ ಬಂದ್ಬಿಟ್ಟು ಇಪ್ಪತ್ತೊಂದ್ ಸಾವಿರದ ಏಳ್ನೂರಿಂದ ಅರವತ್ತೊಂಬತ್ತು ಸಾವಿರದ ಒಂದ್ ನೂರವರೆಗೂ ನಿಮ್ಗೆ ಸ್ಯಾಲರಿ ಕೂಡ ಒಂದು ಎಕ್ಸ್ಪೆಕ್ಟ್ ನ ನೀವು ಮಾಡ್ಬೋದು. ಓಕೆ ಸ್ನೇಹಿತರೆ, ಅದಾದ ತಕ್ಷಣ ನೋಡ್ಬೋದು ಅಂದ್ರೆ ತುಂಬಾ ಜನ ಅಂದ್ರೆ ಲೇಡೀಸ್ಗೆ ಫಿಸಿಕಲ್ ಯಾವ ಎಷ್ಟು ಇರುತ್ತೆ ಮತ್ತೆ ಫಿಸಿಕಲ್ ನಮಗೂ ಏನಾದ್ರು ಇಪ್ಪತ್ನಾಲ್ಕು ನಿಮಿಷ ಕೊಟ್ಟು ಐದು ಕಿಲೋಮೀಟರ್ ಅಂದ್ರೆ ರನ್ನಿಂಗ್ ಏನಾದ್ರು ಬಿಡ್ತಾರೆ ಅಂತ ಸ್ವಲ್ಪ ಡೌಟ್ ಇರುತ್ತೆ. ನಿಮ್ಗೆ ನೋಡ್ಬೋದು ಫಿಸಿಕಲ್ ಬಂದ್ಬಿಟ್ಟು ಎಂಟೂವರೆ ನಿಮಿಷ ಟೈಮಿಂಗ್ ಇರುತ್ತೆ. ಮತ್ತೆ ನಿಮ್ಗೆ ನೋಡ್ಬೋದು ಹದಿನಾರು ಮೀಟರ್ ನಿಮ್ಗೆ ರನ್ನಿಂಗ್ ನ ಓಡ್ಬೇಕಾಗುತ್ತೆ. ಓಕೆ, ಹದಿನಾರು ಮೀಟರ್ ನೀವು ರನ್ನಿಂಗ್ ನ ಓಡ್ಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಹೈಟ್ ಕೂಡ ಸ್ವಲ್ಪ ಅಂದ್ರೆ ಡೌಟ್ ಇರುತ್ತೆ. ನೋಡ್ಬೋದು ಮೇಲ್ ಕ್ಯಾಂಡಿಡೇಟ್ ಗೆ ಹೈಟ್ ಒನ್ ಸೆವೆಂಟಿ ಇರುತ್ತೆ, ಮತ್ತೆ ಫಿಮೇಲ್ ಕ್ಯಾಂಡಿಡೇಟ್ ಗೆ ಒನ್ ಫಿಫ್ಟಿ ಸೆವೆನ್ ಇರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಓಕೆ, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯನ್ನು ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ನೋಡ್ತಾ ಇರೋರೆಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಸಿಗೋಣ ಮುಂದಿನ ನೋಡೋದಲ್ಲಿ. ಮತ್ತೆ ನಿಮ್ಗೆ ಏನೇ ಡೌಟ್ ಇದ್ರು ನಂಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ತಕ್ಷಣ ಕೂಡ ರಿಪ್ಲೈನ ಮಾಡ್ತೀನಿ. ಸಿಗೋಣ ಮುಂದಿನ ನೋಡೋದಲ್ಲಿ. ನಮಸ್ಕಾರ.